ಹಾಯ್ ಗಾಯ್ಸ್, ಇದು ಬುಧವಾರದ ವಿಡಿಯೋ. ಇವತ್ತು ಸಂಕಷ್ಟಹರ ಚತುರ್ಥಿ ಇದೆಯಲ್ಲ, ಸೊ ಹಂಗಾಗಿ ಪೂಜೆಗೆಲ್ಲ ರೆಡಿ ಮಾಡ್ಕೋತಾ ಇದ್ದೆ ಬೆಳಗ್ಗೆನೆ. ಸೊ ರಂಗ್ ಬಾಗಿಲಿಗೆಲ್ಲ ರಂಗೋಲಿ ಹಾಕ್ತಾಯಿದ್ದೆ. ನನಗೆ ಈ ಥರ ಕಲರ್ಸ್ ಎಲ್ಲ ಹಾಕಿ ರಂಗೋಲಿ ಹಾಕೋದು ಅಂದರೆ ತುಂಬ ಇಷ್ಟ. ಆದರೆ ನಮ್ಮ ಮನೆ ಬಾಗಿಲು ತುಂಬ ಚಿಕ್ಕದು, ಎಷ್ಟಾಗುತ್ತೋ ಅಷ್ಟೇ, ಅಷ್ಟರಲ್ಲೇ ಆದಷ್ಟು ಚೆನ್ನಾಗಿರೋ ರಂಗೋಲಿ ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ಇವತ್ತು ನೈವೇದ್ಯಕ್ಕೆ ಇಡೋಣ ಗಣೇಶಂಗೆ ಅಂದ್ಬಿಟ್ಟು ಸ್ವಲ್ಪ ಸಬ್ಬಕ್ಕಿ ಪಾಯಸ ಮಾಡ್ಕೊತಾ ಇದ್ದೆ. ನೈವೇದ್ಯಕ್ಕೂ ಆಗುತ್ತೆ, ಹಾಗೆ ತಂಪು ಕೂಡ, ಮನೆಯಲ್ಲಿ ಎಲ್ಲರೂ ತಿಂದರು ಅಂತ ಹೇಳ್ಬಿಟ್ಟು ಮಾಡ್ಕೊತಾ ಇದ್ದೆ. ಹಾಗೆ ಒಂದು ಕಡೆ ಪೂಜೆ ಕೂಡ ರೆಡಿ ಮಾಡ್ಕೊತಾ ಇದ್ದೆ ದೇವ್ರ ಮನೆಯಲ್ಲಿ. ಫ್ರೆಂಡ್ಸ್, ನಾವು ಗಣೇಶನಿಗೆ ನಾವು ಏನು ಮಾಡಲಿಲ್ಲ ಅಂದರೂ ಕೂಡ ಗರಿಕೆ ಪತ್ರೆ ನೈವೇದ್ಯ ಇಟ್ಟು ಸಂಕಷ್ಟಹರ ಚತುರ್ಥಿಲಿ ಪೂಜೆ ಮಾಡಿದ್ರೆ ತುಂಬಾ ಒಳ್ಳೆಯದು. ಯಾವಾಗಲೂ ಏನಾದರೂ ನೈವೇದ್ಯ ಮಾಡೋಕ್ಕೂ ಆಗೋಲ್ಲಲ್ವ, ಸೊ ಒಂದು ಗ್ಲಾಸ್ ಹಾಲಿಟ್ಟರು ಕೂಡ ಆಗುತ್ತೆ. ನಾನು ಏನಾದರೂ ಮಾಡೋಕ್ಕಾಗ್ದಲೇ ಇರೋ ದಿವಸ ಒಂದು ಗ್ಲಾಸ್ ಹಾಲು ಇಟ್ಬಿಡ್ತೀನಿ. ಟೈಮ್ ಇದೆ ಅನ್ನೋ ದಿವಸ ಏನಾದರೂ ನೈವೇದ್ಯ ಕೂಡ ಮಾಡ್ತೀನಿ. ಸೊ ಎಲ್ಲ ಇಟ್ಬಿಟ್ಟು ಪೂಜೆ ಕೂಡ ಮಾಡಿದೆ. ಪಾಪು ರಾತ್ರಿ ಅಲ್ಲೇ ಆ ಅಮ್ಮೋರ ಮನೆ ಹತ್ರ ಉಳ್ಕೊಂಡಿದ್ದ. ಸೊ ಅವನ್ನ ಬೆಳಗ್ಗೆ ಹೋಗಿ ನನ್ನ ಹಸ್ಬೆಂಡ್ ಕರ್ಕೊಂಬಂದರು. ಅವ್ನು ಬಂದಮೇಲೆ ಅವನಿಗೂ ಕೂಡ ರೆಡಿ ಮಾಡಿ ಅವನ್ನ ತಿಂಡಿ ತಿನ್ನಿಸಿ ಕರ್ಕೊಂಡೋಗಿ ಸ್ಕೂಲಿಗೆ ಬಿಟ್ಟು, ಹಾಗೆ ಸ್ವಲ್ಪ ಪಾಯಸನ ಆ ಮನೆ ಹತ್ರ ಅಮ್ಮಂಗೆ ಕೂಡ ಕೊಡೋಣ ಅಂದ್ಬಿಟ್ಟು ಹೋಗ್ತಾಯಿದ್ದೀವಿ ಅವನ್ನ ಸ್ಕೂಲಿಗೆ ಬಿಟ್ಟು. ಸೊ ಅಲ್ಲಿ ಅಮ್ಮೋರ ಮನೆ ಹತ್ರ ಹೋಗಿ ಅಮ್ಮನಿಗೆ ಪಾಯಸ ಕೂಡ ಕೊಟ್ಟು ನೆಕ್ಸ್ಟ್ ನಾನು ಆಫೀಸ್ ಹತ್ರ ಬಂದೆ. ಆಫೀಸ್ ಹತ್ರ ಬಂದು ನನ್ನ ವರ್ಕ್ ಕೂಡ ಸ್ಟಾರ್ಟ್ ಮಾಡಿದೆ. ಸೊ ಗೈಸ್, ಈ ವಿಡಿಯೋ ಇಷ್ಟೇ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. Thanks for watching. See you guys.